ನಾರಾಯಣನ ಸೃಷ್ಟಿಯ ವೈಚಿತ್ರ್ಯಗಳನ್ನು ಪರಿಚಯಿಸ್ತಾ ಸ್ವತಃ ಚತುರ್ಮುಖನಲ್ಲಿ ತಾನೇ ಚತುರ್ಮುಖನ ರೂಪವನ್ನು ತೊಟ್ಟು ಅವನಿಂದಾಗುವ ಕೆಲಸವನ್ನ ಲೋಕಕ್ಕೆ ಉಪಕಾರಕವಾಗುವಂತೆ ಮಾಡ್ತಾ, ಆದ್ರೆ ಆ ಸೃಷ್ಟಿಯ ಮೂಲದಲ್ಲಿ ಯಾವುದೇ ವಿಕಾರಗಳಿಲ್ಲ. ಅಂದ್ರೆ ಅದರ ಜ್ಞಾನದ ಪರಿಧಿ ಆಗಿರ್ಬೋದು, ಚಟುವಟಿಕೆಯ ಆಸಕ್ತಿ ಆಗಿರ್ಬೋದು, ಇದು ಎಲ್ಲದರಲ್ಲೂ ಕೂಡ ಒಂದು ಶುದ್ಧತೆ, ಸ್ಪಷ್ಟತೆ ಇದೆ ಅನ್ನುವುದನ್ನ ಭಗವಂತ ಪರಿಗಣಿಸಿ ಅವನ ಮೇಲೆ ಅತ್ಯಂತ ಪ್ರೀತಿಯಿಂದ ಅವನ ಕಾರ್ಯಭಾರದಲ್ಲಿ ತಾನು ಬಹಳ ಮುತುವರ್ಜಿ ವರಿಸಿ ಮುಂದುವರಿಸಿದ ಅಂಶಗಳನ್ನ ನಾವು ನೋಡಿದೆವು. ಅದಕ್ಕೊಂದು ವಿಶೇಷವಾದ ಮಂತ್ರವನ್ನು ಹೇಳಿದ ಸೃಷ್ಟಿಯ ವಿಷಯದಲ್ಲಿ. ಆಪೋ ನಾರಾಯಿತಿ ಪ್ರೋಕ್ತ ಆಪೋ ವೈ ನರಸೂನವ ಅಯನಂ ತಸ್ಯತಃ ಪೂರ್ವಂ ತೇನ ನಾರಾಯಣ ಸ್ಮೃತ. ಸೃಷ್ಟಿಯ ವಿಷಯದಲ್ಲಿ ಏನಾದ್ರೂ ಅಥವಾ ಕಾರ್ಯ ಪ್ರವೃತ್ತಿಯಲ್ಲಿ ಸರ್ಜನಶೀಲತೆ ಅಂತ ಅನ್ನೋದು ನಮ್ಮಲ್ಲಿ ಲೋಪವಾದಾಗ ಈ ಮಂತ್ರದ ಉಪಾಸನೆಯಿಂದ ನಮಗೂ ಕೂಡ ಹೊಸತನ್ನ ಸೃಷ್ಟಿಸುವ, ಹೊಸತನ್ನ ಸಿದ್ಧಿಸಿಕೊಳ್ಳುವ ಶಕ್ತಿ ನಮಗೆ ಸಿಗುತ್ತೆ ಅನ್ನೋದನ್ನ ಇನ್ನೂ ನೂರಾರು ತರದ ಪ್ರಯೋಗಗಳನ್ನ ಈ ಶ್ಲೋಕದ ಮೇಲೆ ಅನುಸಂಧಾನ ಮಾಡಿದವ ಕಾಣಬಹುದು ಅನ್ನೋದನ್ನ ಯೋಚನೆ ಮಾಡಿ ಮುಂದೆ ತೋಯಾಕ್ತಾಂ ಸಮಹೀಂ ಜ್ಞಾತ್ವಾ ಜಗತ್ತೇ ಕಾರಣವೇ ಪ್ರಭು ಅನುಮಾನ ತದುದ್ಧಾರಂ ಕರ್ತುಕಾಮ ಪ್ರಜಾಪತಿ. ಇದು ಆಯ್ತು. ಆ ಲೋಕವೆಲ್ಲ ಖಾಲಿಯಾಗಿರುವುದನ್ನ ನಾರಾಯಣ ನೋಡಿ ಪ್ರಳಯ ಇದೆ ತಿಳಿದು ಪ್ರಜಾಪಾಲಕನಾದ ನಾರಾಯಣನು ಭೂಮಿಯನ್ನು ನೀರಿನಿಂದ ಮೇಲಕ್ಕೆ ಎತ್ತಬೇಕು ಅಂತ ಯೋಚಿಸಿದ. ಹಿಂದಿನ ಕಲ್ಪದಲ್ಲಿ ಮತ್ಸ್ಯಕುರ್ಮಾದಿ ರೂಪಗಳನ್ನು ತೊಟ್ಟಂತೆ ಈಗಲೂ ಒಂದು ರೂಪವನ್ನು ತೊಟ್ಟ, ಅದೇ ವರಾಹ ಅವತಾರ. ತದ್ವರಾಹಂ ಪುರಾತ ವೇದ ಜಗತಸ್ಥಿತು ಸ್ಥಿತಸ್ಥಿರಾಯ ಸರ್ವಾತ್ಮ ಪರಮಾತ್ಮ ಪರ ಪ್ರಜಾಪತಿ. ಹಿಂದೆ ತನೂಮನ್ಯಾಂ, ಹಿಂದೆ ಮತ್ಸ್ಯಕೂರ್ಮಾದಿ ರೂಪಗಳನ್ನ ಬೇರೆ ಕಲ್ಪಗಳಲ್ಲಿ ತೊಟ್ಟಂತೆಯೇ ಈಗ ವರಾಹಂ ವಪುರಾಸ್ಥಿತ, ವರಾಹ ವಪುವನ್ನ ಸ್ವೀಕರಿಸಿದ. ಸ್ಥಿರ ಸ್ಥಿರಾಯಾಹ ಸರ್ವಾತ್ಮ ಪರಮಾತ್ಮ ಪ್ರಜಾಪತಿ. ಸ್ಥಿರ ಅನ್ನೋದು ಭೂಮಿಗೆ ಮತ್ತೊಂದು ಹೆಸರು. ಭೂಮಿಗೆ ಸ್ಥಿರ ಅಂತ ಹೆಸರು ಯಾಕೆ ಅಂದ್ರೆ ಧ್ರುವ ಅನ್ನೋದೇ ಅರ್ಥ. ಭೂಮಿ ಬಹಳ ಬಾಳುತ್ತೆ ಅಂದ್ರೆ ನಮ್ಗಿಂತ ಜಾಸ್ತಿ ಬಾಳುತ್ತೆ. ಬಹಳ ಕಾಲ ಅಂತ ಅನ್ನೋದು ಲೋಕದ ದೃಷ್ಟಿಯಿಂದ, ಭಗವಂತನ ದೃಷ್ಟಿಯಿಂದ ಅದು ಬಹಳ ಅಲ್ಪ ಕಾಲ. ಅವನಿಗದೆಲ್ಲ ಕಾಲದ ಲೆಕ್ಕವೇ ಇಲ್ಲ. ಆದ್ರೆ ನಮ್ಮ ಲೆಕ್ಕಾಚಾರದಲ್ಲಿ ಭಗವಂತನ ಕಾಲ ಅನ್ನೋದು ಅತ್ಯಂತ ಆ ಚಿಕ್ಕದಾದದ್ರಿಂದ ಅವನ ಲೆಕ್ಕದಲ್ಲಿ ನಾವು ಯಾವುದನ್ನು ಅಳಿಲಿಕ್ಕೆ ಬರುವುದಿಲ್ಲ. ಆದ್ರಿಂದ ಇಲ್ಲಿ ನಮ್ಮ ಲೆಕ್ಕಾಚಾರವನ್ನು ಇಟ್ಟಿದ್ದಾರೆ. ನಮ್ಮ ಲೆಕ್ಕಾಚಾರದ ಪ್ರಕಾರ ನೋಡಿದಾಗ ಅದು ಸ್ಥಿರ, ದೀರ್ಘಕಾಲ ಬಾಳುವಂಥದ್ದು. ಈಗ ನಮ್ಗೆ ಇರುವೆ ಅತ್ಯಂತ ಚಿಕ್ಕದಾಗಿ ಕಾಣುತ್ತೆ. ಆದ್ರೆ ಇರುವೆಗೆ ಮತ್ತೊಂದು ಇರುವೆ ಅದು ಚಿಕ್ಕದೇನು ಕಾಣಲ್ಲ, ಅದಕ್ಕೆ ಅದು ಕರೆಕ್ಟ್ ಇದೆ, ಓ ಇದು ಸರಿ ಇದೆ. ನಮಗೆ ಆ ಬೆಟ್ಟವನ್ನು ನೋಡಿದಾಗ ತುಂಬಾ ದೊಡ್ಡದು ಅಂತ ಅನ್ಸುತ್ತೆ. ಆದ್ರೆ ಹನುಮಂತನಿಗೆ ಅದು ಕೈಯಲ್ಲೊಂದು ಆಟದ ಸಾಮಾನು ಇದ್ದ ಹಾಗೆ, ಆಟದ ವಸ್ತುವನ್ನ ಅನಾಯಾಸವಾಗಿ ಎತ್ಕೊಂಡು ಬಂದು ಎತ್ಕೊಂಡು ಬಿಸಾಕಿದ ಹಾಗೆ ಅವನು ಅದೇ ರೀತಿ ನಡ್ಕೊಂಡ. ಹಾಗಾಗಿ ಯಾರ್ಯಾರ, ಇದು ಕೇವಲ ನಾನು ಹೊರಗಿನ ದೃಷ್ಟಿಯ ಬಗ್ಗೆ ಮಾತ್ರ ಹೇಳುತ್ತ, ಜ್ಞಾನದ ದೃಷ್ಟಿ ಇರಬಹುದು ಅಥವಾ ಸಿಚುವೇಶನ್ಗಳನ್ನ ಎದುರಿಸುವುದಿರಬಹುದು. ಕೆಲವರಿಗೆ ತುಂಬಾ ಕಷ್ಟದ ಸಿಚುವೇಶನ್ ಅಂತ ಅನ್ನಿಸುತ್ತೆ, ಇನ್ನು ಕೆಲವರು ಅದನ್ನ ಅಷ್ಟೇ ಸಹಜವಾಗಿ ಸ್ವೀಕರಿಸಿ ಅದನ್ನ ದಾಟಿ ಮುಂದುವರಿತಾರೆ. ಯಾಕಂದ್ರೆ ಅವರು ಅದಕ್ಕಿಂತ ಹೆಚ್ಚಿನದು ಈಗಾಗಲೇ ನೋಡಿ ಇದು ಬಂದಾಗ ನಾವು ಹೇಗಿರ್ಬೇಕು ಅಂತ ಅನ್ನೋದನ್ನ ಯೋಚಿಸಿ ತೀರ್ಮಾನ ಮಾಡಿರ್ತಾರೆ. ಇಂಜೆಕ್ಷನ್ ತಗೊಳ್ಳೇಬೇಕು ಅಂತ ನಿರ್ಧಾರ ಆದ್ಮೇಲೆ, ತಗೊಳ್ಳಿಕ್ಕೆ ಕೊಡೋನು ಬಂದಾದ್ಮೇಲೆ ಮತ್ತೆ ಒಂದು ಆಲೋಚಿಸುವುದು ಅಥವಾ ಬೇಡ ಅಂತ ಹೇಳುದು, ಇದ್ರಲ್ಲಿ ಏನೂ ಅರ್ಥ ಇಲ್ಲ. ಹಾಗಾಗಿ ಜಗತ್ತಿನ ಎಲ್ಲಾ ಸ್ಥಿತಿಗತಿಗಳನ್ನ ಚೆನ್ನಾಗಿ ನೋಡಿ ಅಭ್ಯಾಸ ಇದ್ದಂತಹ ಮಂದಿ ಜಗತ್ತನ್ನು ಕಾಣುವುದಕ್ಕೂ, ನಾವು ಜಗತ್ತಿನ ಹಿನ್ನೆಲೆಯನ್ನ ಮನಸ್ಸಿನಲ್ಲಿ ತಂದುಕೊಳ್ಳುವುದಕ್ಕೂ ಎರಡಕ್ಕೂ ವ್ಯತ್ಯಾಸ ಇದೆ. ನಮ್ಗೇನು ಅಂದ್ರೆ, ನಾವು ನೋಡಿದ್ದೇ ಬಹಳ ಕಮ್ಮಿ ಆದದ್ರಿಂದ ಅಥವಾ ನಮ್ಗೆ ಅದಕ್ಕಿಂತ ಹೆಚ್ಚಿನದನ್ನು ನೋಡುವ ಸಾಮರ್ಥ್ಯವೂ ನಾವು ಇಲ್ಲ ಆದ್ರಿಂದ ನಾವು ಬಹಳ ಬೇಗ ಅಂತಹ ಆಲೋಚನೆಗಳಿಂದ ಉಂಟಾದ ಅವ್ಯವಸ್ಥೆಗಳಿಗೆ ತಲೆಬಾಗಿ ಬಿಡ್ತೇವೆ. ಆದ್ರೆ ಭಗವಂತ ನಮ್ಮ ದೃಷ್ಟಿಯಿಂದಲೂ ನೋಡುತ್ತಾನೆ, ಅವನ ದೃಷ್ಟಿಯಿಂದಲೂ ನೋಡುತ್ತಾನೆ. ನಮ್ಮ ದೃಷ್ಟಿಯಿಂದ ವ್ಯಾಸರಾಗಿ ನೋಡಿ ಸ್ಥಿರ ಅನ್ನುವ ಹೆಸರಿನಿಂದ ಭೂಮಿಯ ಸರ್ವಾತ್ಮ ಸ ಪ್ರಜಾಪತಿ.
ಎಲ್ಲರ ಒಳಗೆ ಇದ್ದು ಪಾಲಿಸುವ ಪರಮಾತ್ಮ ಈ ಜಗತ್ತಿನ ಸ್ಥಿತಿಗಾಗಿ, ಸ್ಥಿರಗೊಳಿಸುವುದಕ್ಕಾಗಿ ಯಜ್ಞಮಯವಾದ ರೂಪವನ್ನು ಹೊಂದಿದ. ವೇದಮಯವಾದ ಯಜ್ಞಮಯವಾದ ರೂಪ ತುಂಬಾ ಚೆನ್ನಾಗಿದೆ. ವೇದ ಯಜ್ಞಮಯಂ ರೂಪಂ ಅಶೇಷ ಜಗತಸ್ಥಿತೌ ಸ್ಥಿರಸ್ಥಿರಾಯ ಸರ್ವಾತ್ಮ ಪರಮಾತ್ಮ ಪ್ರಜಾಪತಿ. ಮುಂದೆ ಜನಲೋಕಗತೈ ಸಿದ್ಧೈ ಸನಕಾದ್ಯೈರಭಿಷ್ಟುತ ಪ್ರವೇಶ ತಥಾ ತೋಯಮಾತ್ಮಾಧಾರೋಧರಾಧರ ನಿರೀಕ್ಷತಂ ತದಾ ದೇವಿ ಪಾತಾಳತಳಮಾಗತಂ ತುಷ್ಟಾವ ಪ್ರಣತಾ ಭಕ್ತ್ಯಾ ಭಕ್ತಿ ನಮ್ರಾವ ಸುಂದರ. ಜಗತ್ತಿನ ಸ್ಥಿತಿಯನ್ನ ಕಾಪಾಡುವುದಕ್ಕಾಗಿ ವೇದ ಯಜ್ಞಮಯವಾದ ರೂಪ, ಅಂದ್ರೆ ಅವನ ಮೈಯಿಂದ ವೇದಕ್ಕೆ ಸಂಬಂಧಪಟ್ಟ ಯಜ್ಞಕ್ಕೆ ಸಂಬಂಧಪಟ್ಟ ವಸ್ತುಗಳಿಂದ ಜಗತ್ತು ತುಂಬಿಕೊಂಡಿತು. ಮುಂದೆ ಯಜ್ಞ ಮಾಡುವವರಿಗೆ ಏನ್ ಬೇಕು ಅದೆಲ್ಲ ಬಂತು. ಯಜ್ಞ ಮಾಡುವುದರ ಜೊತೆಗೆ ಬೇಕಾದದ್ದು ಏನು ಅಂದ್ರೆ ವೇದ, ಅದು ಸಿಕ್ತು. ಅದು ಕೂಡ ಅವನ ಉಸಿರಾಟವೇ ಅಂತಹ ಸ್ಥಿರವಾದ ಶಾಸ್ತ್ರವನ್ನು ನೀಡುವಂಥದ್ದಾದ್ರಿಂದ ಆ ರೂಪದಿಂದ ಲೋಕ ಉಪಕೃತವಾಯಿತು. ಜನ ಮತ್ತು ಸನಕಾದಿಗಳು ಈ ವರಾಹ ರೂಪವನ್ನ ನೋಡಿ ಹಾಡಿ ಕೊಂಡಾಡಿದ್ರು. ಅಭಿಷ್ಟುತಃ ಜನಲೋಕ ಕಥೈ ಸಿದ್ಧೈ, ಜನಲೋಕದಲ್ಲಿರುವಂತಹ ಸಿದ್ಧರು, ಅದರ ಜೊತೆಗೆ ಸನಕಾದಿ ಋಷಿಗಳು, ಎಲ್ಲರೂ ಕೂಡ ಭಗವಂತನ ಲೀಲಾಮೂರ್ತಿಯನ್ನ ಹಾಡ್ಲಿಕ್ಕೆ ಶುರು ಮಾಡಿದ್ರು. ಹ್ಮ್ ಪ್ರವಿವೇಶ ತದಾ ಸೋಯಂ ಆತ್ಮಾಧಾರೋ ಧರಾಧರ. ಆತ್ಮಾಧಾರ ಅಂತಂದ್ರೆ ಜಗತ್ತಿನ ಮೂಲ ಆಧಾರ ಅಂತ, ಸ್ವಾಮಿಯಾಗಿ ಆಧಾರ ಅಂತ, ಎಲ್ಲದರ ಅಸ್ತಿತ್ವಕ್ಕೆ ಆಧಾರ, ಎಲ್ಲರ ಹೃದಯದಲ್ಲಿ ನೆಲೆಸಿದವನು. ಹಾಗಾಗಿ ಆತ್ಮಾಧಾರ ಭಗವಂತನನ್ನು ಹೇಗೆ ತಿಳ್ಕೊಳ್ಬೇಕು ಅಂತಂದ್ರೆ, ಜಗತ್ತಿನ ಎಲ್ಲದಕ್ಕೂ ಆಧಾರ ಅಂತ ತಿಳ್ಕೊಂಡ್ರೆ ಮಾತ್ರ ನಮಗೂ ಅವನಿಂದ ಆಧಾರ ಸಿಗುತ್ತೆ. ಅವನನ್ನ ತಿಳಿಯುವಾಗ ಒಂದು ರೀತಿಯ ಉಪಾಸನೆಯಲ್ಲಿ ಸ್ವಚ್ಛತೆ, ಸ್ಪಷ್ಟತೆ ಬೇಕಲ್ಲ, ಅದಕ್ಕೆ ಆ ಶಬ್ದವನ್ನ ಆತ್ಮಾಧಾರ ಅಂತ ಹಾಕಿದ್ದು. ಶರೀರಕ್ಕೂ ಆಧಾರ, ಮನಸ್ಸಿಗೂ ಆಧಾರ, ಜೀವಕ್ಕೂ ಆಧಾರ, ನಾವು ಕಂಡೇ ಕಂಡು ಕೇಳರಿಯದ ಎಲ್ಲಾ ಸಂಗತಿಗಳಿಗೂ ಆಧಾರ. ಅಂತಹ ಭಗವಂತ ಭೂಮಿಯನ್ನು ಎತ್ತಲಿಕ್ಕೆ ಅಂತ ನೀರೊಳಗೆ ಪ್ರವೇಶ ಮಾಡಿದ. ಪ್ರವೇಶ ತಥಾ ತೋಯಂ, ನೀರೊಳಗೆ ಪ್ರವೇಶ ಮಾಡಿದ. ಆಗ ತದಾ ಸಾ ದೇವಿ ನಿರೀಕ್ಷ್ಯ, ಆ ಬಂದ ತಂದೆಯನ್ನ ಗಮನಿಸಿ ತುಷ್ಟಾವ ಪ್ರಣತಾ ಭೂತ್ವ ಭಕ್ತಿ ನಮ್ರಾ ವಸುಂಧರ. ವಸುಂಧರ ಅಂತ ಭೂಮಿಗೆ ಹೆಸರು. ವಸು ಅಂದ್ರೆ ಸಂಪತ್ತು, ವಸುಧರ ಅಂತ ಹಾಗನ್ಸತ್ತೆ. ಆದ್ರೆ ದೀರ್ಘಕಾಲಿಕವಾದ ಸಂಪತ್ತನ್ನು ತನ್ನ ಒಡಲಲ್ಲಿಟ್ಟುಕೊಂಡಿರುತ್ತೆ. ಆದ್ರಿಂದಾಗಿ ವಸುಂಧರ ತುಷ್ಟಾವ ಪ್ರಣತಾ ಭಕ್ತಿಯ, ಅತ್ಯಂತ ಶ್ರದ್ಧೆಯಿಂದ ಕೈ ಮುಗಿದು ನಾರಾಯಣನನ್ನ ಸ್ತುತಿಸಿದಳು. ತುಂಬಾ ಚಂದದ ಮಾತು. ನಮಸ್ತೆ ಸರ್ವಭೂತಾಯ ಶಂಖಚಕ್ರ ಗದಾಧರ ಮಾಮುದ್ಧರಾಸ್ಮೈ ದದತ್ವಂ ತ್ವಂ ತ್ವತ್ ತ್ವತ್ತೋಹಂ ಪ್ರವರ್ತಿತ. ಸರ್ವಭೂತಾಯ ನಮಃ. ತೇ ಎಲ್ಲ ಭೂತಗಳ ಒಳ ಒಳಗಿದ್ದೂ ಕೂಡ ಎಲ್ಲವನ್ನು ವ್ಯಾಪಿಸಿಕೊಂಡವನು ಸರ್ವಭೂತ. ನೀನ್ ಹೇಗಿದ್ದಿ ಅಂದ್ರೆ ಶಂಖಚಕ್ರ ಗದಾಧರ, ಶಂಖಚಕ್ರ ಗದಾ ಮೂರನ್ನೇ ಹೇಳಿದ್ರು, ನಾಲ್ಕನೇದು ಅದರ ಜೊತೆಗೆ ಬರಬಹುದು ಅಂತ. ಆದ್ರೆ ಸರ್ವಭೂತಗಳನ್ನು ರಕ್ಷಿಸುವುದಕ್ಕಾಗಿ ಬೇಕಾದಾಗ ಶಂಖಚಕ್ರ ಗದಾ ನೀನೇ ನಿನ್ನಿಂದಲೇ ಎಲ್ಲ ಸೃಷ್ಟಿಯಾಯಿತು ಅನ್ನೋ ಸಂಗತಿಯನ್ನ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಮುಂದಿನ ತರಗತಿಯನ್ನ ನಾಳಿನ ಮುಂದಿನ ಶ್ಲೋಕ ಪ್ರಾರ್ಥನೆಯ ಭಾಗವನ್ನು ನಾಳಿನ ಪಾಠದಲ್ಲಿ ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.